ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಾಗೆ ರೂಮಿಗೆ ಕರ್ಕೊಂಡು ಹೋಗ್ತಾ ಆ ಕಡೆ ನೆಲ ನೋಡಿದ. ಸ್ವಲ್ಪ ರಫ್ ಇದ್ದಿದ್ದು ಗಮನಿಸಿ, ಮಂಜ ನೆಲ ಸ್ಮೂತ್ ಟಚ್ ಕೊಡಿಸಿ, ಮತ್ತೆ ಸರಿಯಾಗಿ ಫಿನಿಶಿಂಗ್ ಮಾಡಿಸಿ, ಮಗು ಓಡಾಡ್ತಿರುತ್ತೆ. ಈ ಸರಿ ಬರೀ ಕೈಗೋ ಕಾಲ್ಗೋ ಏಟಾಗಿದೆ, ಮುಖಕ್ಕೇನಾದರೂ ಆದರೆ ಕಷ್ಟ, ಅವಳಿಗೇನು ಗೊತ್ತಾಗಲ್ಲ, ನೀವು ನೋಡ್ಕೊಳ್ಳಿ. ಇದು ಸ್ಮೂತ್ ವಾರ್ನಿಂಗ್. ಮತ್ತೊಂದು ಸಲ ಈ ರೀತಿ ಆದರೆ ನೆಲದ ಜೊತೆಗೆ ನೀವು ಚೇಂಜ್ ಆಗ್ತೀರಾ, ನೆನಪಿರಲಿ ಎಂದ. ಆಯಿತು ಯಜಮಾನ್ರೇ ಎಂದರು ಭಯದಿಂದ. ಪಿಲ್ಲ ಪಿಶಾಚಿ, ಇನ್ಮೇಲೆ ಆ ಥರ ಏನೂ ಆಗಲ್ಲ, ಓಕೆನಾ ಎಂದ. ಅವಳಿಗೆ ಚಿಕ್ಕು ಇನ್ನಷ್ಟು ಇಷ್ಟವಾದ ಹಾಗೆ, ನೀವು super Chikku, I love you Chikku ಎಂದಳು. ಆ ಮಾತು ಇದುವರೆಗೂ ಅವನು ಯಾರಿಂದಲೂ ಕೇಳಿರಲಿಲ್ಲ. ಯಾಕೋ ಒಂಥರ ವಿಚಿತ್ರ ಅನ್ನಿಸ್ತು. ಒಂದು ಮಗು I love you ಹೇಳಬಹುದಾ ಎನ್ನುವ ಹಾಗೆ ಆಲೋಚನೆ ಮಾಡ್ತಾ ಅವಳನ್ನು ಬೆಡ್ ಮೇಲೆ ಮಲಗಿಸಿದ. ಇನ್ನೇನು ಆತ ಹೊರಗಡೆ ಹೋಗಬೇಕು. Chikku, you are so good, I love you so much Chikku ಎಂದಳು. ಏನು ಹೇಳದೆ, ಮೂವಿ ನೋಡಿ ಹಾಳಾಗಿದ್ಯಾ, ಬಿತ್ಕೋ ಪಿಲ್ಲ ಪಿಶಾಚಿ ಎಂದು ಹಿಂದೆ ತಿರುಗಬೇಕು. ಅವನು ಮಂಡೋದರಿ ಎದುರಿದ್ಲು. ಅವನನ್ನೇ ನೋಡ್ತಾ ತೆಳ್ಳಗಿನ ನಗು ನೀಡಿ ಆತ ಮಾತಾಡಿಸುವ ಮುನ್ನವೇ I love you ಎಂದವಳ ಮಾತಿಗೆ ಅವನ ಎದೆಯ ಗೋಪುರದಲ್ಲಿ ಪ್ರೀತಿಯ ಮೇಳ ಮೊಳಗಿದ ಹಾಗಾಯಿತು. ಆದರೆ ಅದು ಹೆಚ್ಚು ಸಮಯ ಉಳಿಯದ ಹಾಗೆ ಚಿಕ್ಕು ಎಂದ್ಬಿಟ್ಟಿದ್ಲು ಸಿರಿ. ತಕ್ಷಣ ಮುಖ ಸಿಂಡರಿಸಿದ. ಅಂದರೆ ತಪ್ಪೇನು ವಿರಾಜ್ ಸರ್, ಮೂವಿ ನೋಡಿ ಹಾಳಾಗಿದ್ಯಾ ಅಂತಿದ್ದೀರಲ್ಲ, ಮೂವಿಲಿ ಬರೀ ಕೆಟ್ಟದೇ ತೋರಿಸ್ತಾರಾ, ಕೆಟ್ಟದು ಮೀರಿ ಒಳ್ಳೆಯದು ತೋರಿಸ್ತಾರೆ ಎಂದಾಗ ಓ ಗಾಡ್, ರಿಯಲಿ ಪ್ರಪೋಸ್ ಮಾಡಿದ್ಲು ಅಂತ ಟೆನ್ಷನ್ ಆಯಿತು. ಅದು ನಿಜ, ಈ ಮಿಡಿಲ್ ಕ್ಲಾಸ್ ಬಾಯಿ ಅಂತ ಕಾಸ್ಟ್ಲಿ ಮಾತೆಲ್ಲ ಎಲ್ಲಿಂದ ಬರಬೇಕು, ಚಿಕ್ಕು ಅಂತ ಹೇಳಿ ಎಲ್ಲ ಹಾಳು ಮಾಡಿಬಿಟ್ಲು ಎಂದ್ಕೊಂಡವನು, ಯಾರೇ ನಿನಗೆ ಬೆಳಿಗ್ಗೆ ಬೆಳಿಗ್ಗೆ ನ್ಯೂಸ್ ಒಪ್ಸು ಅಂತ ಕರೆದೋರು, ಬಂದುಬಿಟ್ಲು ದೊಡ್ಡ ಜ್ಞಾನಿ ಅಂತೆ, ಚಲನಚಿತ್ರ ಅಧ್ಯಕ್ಷ ನೋಡು ಎಂದು ಗದರಿ ಅವಳ ಮಾತಿಗೆ ಬೀಗ ಹಾಕಿದ. ಈ ವಿರಾಜ್ಗೆ, ಈ ವಿರಾಜ್ ಸಿಂಹಾದ್ರಿಗೆ ಎನ್ನುತ್ತಾ ಮುಂದೆ ಹೆಜ್ಜೆ ಇಟ್ಟವನು I love you ಎಂದು ವಿರಾಮ ನೀಡಿದ್ದ. ಈಗ ಅವಳ ಹೃದಯ ಅವಳಿಗೆ ತಿಳಿಯದೆ ಕುಣಿಯುತ್ತಿದೆ. ಆದರೆ ಅವಳಿಗೆ ಗೊತ್ತು ಅವನಿಗೆ ಇದು ಪ್ರೀತಿ ಅಂತ ಕನ್ಫರ್ಮ್ ಇಲ್ಲ, ಇನ್ನೂ ಪ್ರಪೋಸ್ ಮಾಡ್ತಾನಾ, ಖಂಡಿತ ಇಲ್ಲ, ಸುಮ್ಮನೆ ಕಾಡ್ಸೋಕೆ ಹೇಳ್ತಿದ್ದಾನೆ ಎಂದು. ರೆಪ್ಪೆ ಅಲುಗಾಡಿಸದೆ ನೋಡ್ತಿದ್ದವಳ ಕಂಡು ದೃಷ್ಟಿ ತೆರೆದು ಬಿಡೋಣವೆನಿಸಿತವನಿಗೆ. ಅಷ್ಟು ಮುದ್ದಾಗಿ ಕಾಣಿಸ್ತಿದ್ಲು. ತಕ್ಷಣ ಪೋಲಿಯ ಹಾಗೆ ವಾಲಿ ಅಂತ ಹೇಳೋಕ್ಕೂ ಯೋಗ ಬೇಕೇ ಮಿಡಲ್ ಕ್ಲಾಸ್ ಎಂದು ನಕ್ಕನು. ಹೌದಾ ಸರ್, ಅಂತ ಯೋಗ ಯೋಗ್ಯತೆ ಇರೋರು ನಿಮಗೆ ಬೇಗ ಸಿಗಲಿ ಎಂದು ಅವನಿಂದ ದೂರ ಸರಿದು ಒಳಗೊಳಗೆ ನಗುತ್ತಾ ಮಗು ಕಡೆ ನೋಡಿದ್ಲು. ಏಟಾದ ಕಾರಣ ಕ್ಯೂಟಿ ನೋವಿಗೆ ಮಲಗಿದ್ಲು. ಅವಳ ಮೇಲೆ ಬೆಡ್ಶೀಟ್ ಹೊದಿಸಿ ತಲೆ ಕೂದಲಲ್ಲಿ ಕೈಯಾಡಿಸಿ ಅವನ ಕಡೆ ನೋಡಲು ಅವಳನ್ನೇ ನೋಡ್ತಿದ್ದವ ತಟ್ಟನೆ ಸಿಡುಕು ಮುಖ ಮಾಡಿಕೊಂಡು ನಿಂತ. ಪರವಾಗಿಲ್ವೇ, ಒಂದು ಸಣ್ಣ ಮಗುನ ನಿಭಾಯಿಸೋದು ಕಲ್ತಿದ್ದೀರಾ ಎಂದಳು. ಎಂದು ಕೆಮ್ಮುತ್ತಾ ಅವಳ ಬಳಿ ಬಂದು, ಏನ ಅಂದೆ ಎಂದು ಜೋರು ಧ್ವನಿಯಲ್ಲಿ ಕೇಳಿದಾಗ, ಏನಿಲ್ಲ ಸರ್, ಕ್ಯೂಟಿಗೆ ಚೆನ್ನಾಗೇ ಫಸ್ಟ್ ಏಡ್ ಮಾಡಿದ್ದೀರಾ ಅಂದೆ, ನಿಮಗೂ ಕ್ಯೂಟಿ ಮೇಲೆ ಕಾಳಜಿ ಇದೆ ಅಂತಾಯ್ತು ಎಂದಳು. ಆತ, ಹಾಗೇನಿಲ್ಲ, ಆ ಪಿಳ್ಳ ಪಿಶಾಚಿ ಕಾಲು ಕೈ ಏನಾದರೂ ಆದರೆ ದಿನದ 24 ಗಂಟೆ ಮನೇಲೇ ಬಿದ್ದಿರುತ್ತೆ. ಒಂದೆರಡು ಗಂಟೆ ಅವಳು ಕಾಟ ತಡೆಯೋದೇ ಕಷ್ಟ, ಇನ್ನು ದಿನ ಪೂರ್ತಿ ಆಗುತ್ತಾ? ಅದಕ್ಕೆ ಸ್ವಲ್ಪ ಹಾಗೆ ಏನೋ ಸುಣ್ಣ ಬಣ್ಣ ಮಾಡಿದೆ ಎಂದವನ ಮಾತಿಗೆ ನಕ್ಕು, ಏನೂ ಗೊತ್ತಿಲ್ಲ, ಯಾರೂ ನನ್ನವರಲ್ಲ ಅಂತ ನೀವೆಷ್ಟೇ ಹೇಳಿದರೂ ನಿಮ್ಮಲ್ಲಿ ಎಲ್ಲ ನಮ್ಮವರು ಅನ್ನೋ ಗುಣ ಇದೆ ಸರ್. ಅದನ್ನು ನೀವು ನೀವಾಗೆ ಮುಚ್ಚಿಡ್ತಾ ಇದ್ದೀರ. ಆದರೆ ಅದು ಜಾಸ್ತಿ ಸಮಯ ನಿಮ್ಮಲ್ಲಿ ಔತ್ ಕೂರಲ್ಲ, ಮೋಡ ಕರಗಿ ಮಳೆ ಬರಲೇಬೇಕು ಎಂದವಳ ಮಾತಿಗೆ ಅವಳನ್ನೇ ಸುದೀರ್ಘವಾಗಿ ನೋಡ್ತಾ ಹತ್ರ ಬಂದಿದ್ದ ಲಂಕಾಧಿಪತಿ ಬೈಬಹುದು ಎಂದಾಲೋಚಿಸಿ ಹೆದರುತ್ತಾ, ಯಾಕೆ ಸರ್ ಹಾಗೆ ನೋಡ್ತಾ ಇದ್ದೀರಾ ಎಂದು ಕೇಳಿದ್ಲು. ಆದರೆ ಹೆಜ್ಜೆ ಸಾಗಿಸುತ್ತಿದ್ದವನು ಮೆತ್ತಗೆ, ನೋಡೋದಕ್ಕೆ ನಿನ್ನ ಬಳಿ ಟ್ಯಾಕ್ಸ್ ಕಟ್ಟಬೇಕೇನೆ ಮಿಡಲ್ ಕ್ಲಾಸ್ ಮಂಡೋದರಿ, ಅದು ಬಿಡು, ಯಾಕೆ ನಾನು ಈ ರೀತಿ ನಿನ್ನ ನೋಡೋದು ನಿನಗೆ ಇಷ್ಟ ಆಗಲ್ವೇನೆ ಎಂದು ಅವನ ಶೈಲಿಯಲ್ಲೇ ನಾನು ಈ ರೀತಿ ನೋಡಬಾರ್ದಾ ಎಂದು ಕೇಳ್ತಾನೆ. ಹಾಗೆ ಕಿಟಕಿಯೊಂದಕ್ಕೆ ಒರಗಿದಳು. ಎಡಕ್ಕೂ ಬಲಕ್ಕೂ ಹೋಗದ ಹಾಗೆ ತನ್ನೆರಡು ಕೈಗಳನ್ನು ಅಡ್ಡವಿರಿಸಿ, ಹೇಳು, ನಾನು ಈ ರೀತಿ ನಿನ್ನ ನೋಡೋದು ನಿನ್ಗಿಷ್ಟ ಆಗಲ್ವಾ ಎಂದು ಮೆತ್ತಗೆ ಕಣ್ಣಲ್ಲೇ ಕಣ್ಣಿಟ್ಟು ಬಿಸಿ ಉಸಿರು ತಾಗುವ ಹಾಗೆ ಮೊಗದ ಬಳಿ ಬಾಗಿ ಕೇಳಿದಾಗ ಅವಳ ಹೃದಯ ಮತ್ತೆ ಲಗಾಮಿಲ್ಲದ ಕುದುರೆಯ ಹಾಗೆ ಓಡಲು ಆರಂಭಿಸಿತು. ಹೇಳೆ, ಒಂದೇ ಪ್ರಶ್ನೆ ನಿನ್ನೆಷ್ಟು ಸತಿ ಕೇಳಿ ಗಂಟ್ಲು ಅರ್ಸ್ಕೊಂಡು ಸಾಯ್ಬೇಕು ನಾನು ಎಂದು ಅವಳ ಬೆದರುತ್ತಿದ್ದ ತುಟಿ ನೋಡ್ತಾ ಕೇಳಿದಾಗ ಹೆದರಿಕೆಗಿಂತ ಈ ಬಾರಿ ನಾಚಿಕೆ ಶುರುವಾಯಿತು ಅವಳಿಗೆ. ಅವನ ತುಟಿ ಮುಟ್ಟದಿದ್ರೂ ಕೂದಲೆಳೆಯ ಅಂತರದಲ್ಲಿದ್ದು ಅವಳ ತುಟಿಗೆ ನಾಚಿಕೆ ಹುಟ್ಟಿಸಿತ್ತು. ಅವನು ಎಲ್ಲೇ ಮೀರಿ ಅವಳ ತುಟಿ ಬಳಿ ಮೈಮರೆತು ಮುತ್ತಿಡುವ ಹಾಗೆ ಮುಂದುವರೆದಿದ್ದ. ತಕ್ಷಣ, ನನಗೆ ಈ ವಿಚಿತ್ರ ವಿರಾಸನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ನನಗೆ ಲಂಕಾಧಿಪತಿಗಳೇ ಬೆಸ್ಟ್ ಅನಿಸುತ್ತೆ ಎಂದು ಅವನೆದೆ ಬಳಸಿ ಹಿಂದಕ್ಕೆ ತಳ್ಳಿ ಅಲ್ಲಿಂದ ಓಡಬೇಕು ಅವಳ ಸೆರಗಿಡಿದು ತಡೆದಿದ್ದ ಲಂಕಾಧಿಪತಿ. ಆಗವನ ಗುಳಿಕೆನ್ನೆ ನೋಡೋಕೆ ಎರಡು ಕಣ್ಣು ಸಾಲದೆನ್ನುವ ಹಾಗಿತ್ತು. ಅದು ನನ್ನ ಪ್ರಶ್ನೆಗೆ ಉತ್ತರ ಅಲ್ಲ ಕಣೆ ಮಿಡಲ್ ಕ್ಲಾಸ್ ಎನ್ನುತ್ತಾ ಕೊಂಚ ಕೊಂಚವೇ ಸೆರಗನ್ನ ತನ್ನ ಅಂಗೈಗೆ ಸುತ್ತಕೊಳ್ತಾ ಅವನೇ ಅವಳ ಬಳಿ ಬಂದು ಬೆನ್ನಿಗಪ್ಪುತ್ತಾನೆ. ಅವನ ಈ ಅಚಾನಕ್ ವರಸೆ ಆಕೆ ಊಹಿಸಿರಲಿಲ್ಲ. ಜೀವಂತ ಗೊಂಬೆಯ ಹಾಗೆ ಅಲುಗಾಡದೆ ನಿಂತ್ಬಿಟ್ಲು. ಸೆರಗನ್ನ ಅಂಗೈಗೆ ಸುತ್ತಿಡುತ್ತಿದ್ದವನು ಅದೇ ಕೈನ ಅವಳ ನಡು ಮೇಲೆ ಹರಿಬಿಡುತ್ತಾ ಮತ್ತಷ್ಟು ಟೆಂಪ್ಟ್ ಮಾಡಿದ್ದ ವಿರಾಜ್. ಅವನಿಗೆ ಅವಳ ಬಳಿ ಹೋದಾಗೆಲ್ಲ ಇನ್ನಷ್ಟು ಹತ್ರವಾಗೋ ಬಯಕೆ ಬರೋದ್ರಲ್ಲಿ ಅನುಮಾನವಿಲ್ಲ. ಅದನ್ನು ಅವನೇ ಈಗಾಗಲೇ ಬಾಯ್ಬಿಟ್ಟು ತುಂಬ ಸಲ ಹೇಳಿದ್ದಾನಲ್ವಾ, ಈಗಲೂ ಅದೇ ಆಗಿತ್ತು. ಅವನ ಕೈಗೆ ಅಡ್ಡವಾಗಿ ತನ್ನ ಕೈ ಇಟ್ಟು ಮುಂದುವರಿಯದ ಹಾಗೆ ತಡೆದು, ವಿರಾಜ್ ಸರ್, ಪ್ಲೀಸ್ ಬಿಡಿ ನನ್ನ, ಕ್ಯೂಟಿ ಇದ್ದಾಳೆ, ಬಾಗ್ಲು ತೆಗ್ದಿದೆ, ಮತ್ತು ಇದೆಲ್ಲ ಅಂದರೆ ಈ ರೀತಿ ಮದುವೆ ಆಗದೆ ಅಂದರೆ ವಿರಾಟ್ ಸರ್, ನಾನು ಏನು ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ? ಪ್ಲೀಸ್ ಬಿಡಿ ಎಂದಳು ಮೆತ್ತಗೆ. ಮದುವೆ ಆಗಿಲ್ಲ ಅಂತ ಆಗು ಅಂತ ಕ್ಲೂ ಕೊಟ್ಟ ಹಾಗೆ ಆಸೆ ಹೇಳಿದ್ಲು ಹುಡುಗಿ ಗೊತ್ತಿಲ್ಲದೆ. ಅವನಿಗೂ ಗೊತ್ತು ಅವಳ ಪರದಾಟ ಏತಕ್ಕೆ ಎಂದು. ಏನೇ ಸಬ್ಜೆಕ್ಟ್ ಗೊತ್ತಿಲ್ಲದೆ ಎಕ್ಸಾಮ್ ಬರೆಯೋಕೆ ಬಂದಂಗಿದ್ಯಾ? Not fair ಬಂಗಾರಿ, ಸ್ಟ್ರೇಟಾಗಿ ಆನ್ಸರ್ ಮಾಡು ಬಿಡ್ತೀನಿ. ನಾನು ಹೀಗೆಲ್ಲ ಹಿಡ್ಕೊಂಡ್ರೆ ನಿಂಗೆ ಇಷ್ಟ ಆಗಲ್ವಾ ಎಂದವನೀಗ ಅವಳ ಕಿವಿ ಮೆದುವಿಗೆ ತುಟಿ ಸೋಕಿಸಿದ್ದ. ಬೇಕೆಂದು ಸೋಕಿಸದಿದ್ರೂ ಅವಳ ಒದ್ದಾಟದ ಮಧ್ಯೆ ಅವನ ತುಟಿ ಕೊಂಚ ಕಿವಿಗೆ ತಾಗಿತ್ತು. ಈ ರೀತಿಯ ಅನುಭವ ಆತ ಮನೆಗೆ ಕುರ್ಕೊಂಡು ಬಂದ ದಿವಸ ಆಗಿತ್ತು ಅವಳಿಗೆ. ಆ ದಿನ ಇವನಿಂದ ಆಕೆ ದೂರ ಉಳಿಯಲು ತುಂಬ ಸಾಹಸ ಮಾಡಿದ್ಲು ಸಿರಿ. ಇಂದು ಅದೇ ಚಿತ್ರ ವಿಚಿತ್ರ ಆಸೆಗಳು ಚಿಗುರೊಡೆಯುತ್ತಿದ್ವು. ಹೇಳು ಮಂಡೋದರಿ ಎಂದವನು ಮೆತ್ತಗೆ ಅವಳ ಭುಜದ ಮೇಲೆ ತನ್ನ ಗಲ್ಲವಿರಿಸಿ ಅವಳ ಕೈಗೆ ಕೈ ಸೇರಿಸಿ, ಯಾವ ಜನ್ಮದಲ್ಲಿ ಮ್ಯಾಗ್ನೆಟ್ ಆಗಿದ್ದೆ, ಈ ಜನ್ಮದಲ್ಲಿ ಅಟ್ರ್ಯಾಕ್ಟ್ ಮಾಡ್ತಿದ್ಯಾ ಮಂಡೋದರಿ? ನನಗೆ ಈ ರೀತಿ ಯಾರ ಜೊತೆಲೂ ಬಿಹೇವ್ ಮಾಡಬೇಕು ಅನ್ಸಲ್ಲ. I don't know, ನಿನ್ನ ಜೊತೆ ಏನೇನೋ ಮಾಡ್ಬೇಕನ್ಸುತ್ತೆ. I just feel yes, I'm in love with you, isn't it ಎಂದು ನೇರವಾಗಿ ನುಡಿದಿದ್ದ. ಒಂದು ಕ್ಷಣ ಹೌದು ಸರ್ ಎನ್ನುವ ಮನವಾಯಿತು ಅವಳಿಗೆ. ಆದರೆ ತಕ್ಷಣ ತಲೆಯಲ್ಲಿ ಮದನ್ ಕೂತಿದ್ದ. ಸ್ವಲ್ಪ ಮುಖ ಗಂಟಾಕೊಂಡು, ಇಲ್ಲ ಸರ್, ಹಾಗೆಲ್ಲ ಏನಿಲ್ಲ, ಬರೀ ಅಟ್ರಾಕ್ಷನ್ ಅಷ್ಟೇ, ನೀವವತ್ತು ಹೇಳಿದ್ದೆ ಸರಿ ಎಂದು ಬಿಡಿಸ್ಕೊಂಡು ಹೊರಟವಳನ್ನು ಬಿಡದೆ ಬೆನ್ನಿಗಪ್ಪಿದವನು, ಬಟ್ ನನಗೆ ನಿನ್ನ ಒಂದು ಕ್ಷಣನೂ ಬಿಟ್ಟಿರೋಕ್ಕಾಗ್ತಿಲ್ಲ. ನೀನು ಒಂದು ಇಂಚ್ ದೂರ ಆದರೂ ನಂಗೆ ಒಂದು ಮೈಲಿ ದೂರ ಅನಿಸುತ್ತೆ. ನೀನು ನನ್ನ ಲೈಫ್ಗೆ ಬಂದಾಗಿಂದ ಬೇರೆ ಹುಡುಗಿರನ್ನು ಹತ್ತಿರ ಸೋಕ್ಸೋಕ್ಕೂ ಆಗ್ತಿಲ್ಲ. ಇದು ಬರೀ ಅಟ್ರಾಕ್ಷನ್ ಅಲ್ಲ ಮಂಡೋದರಿ, ಸಮಥಿಂಗ್ ಬಿಯಾಂಡ್ that. ನಿಂಗೂ ಹೀಗೆ ಆಗುತ್ತಾ? ಕೇಳಿದವನು ಇನ್ನಷ್ಟು ಮಾತಾಡುವ ಮುನ್ನವೇ, ಇದೆಲ್ಲ ತಪ್ಪು ಸರ್, ನಿಮ್ಮ ಲೆವೆಲ್ಗೂ ನನ್ನ ಲೆವೆಲ್ಗೂ ಮ್ಯಾಚ್ ಆಗಲ್ಲ. ಹೈ ಕ್ಲಾಸ್ ನೀವು, ಮಿಡಲ್ ಕ್ಲಾಸ್ ನಾನು. ನಿಮಗೆ ಇತ್ತೀಚೆಗೆ ನನ್ನ ಜೊತೆಗೆ ಇದ್ದು ಸ್ವಲ್ಪ ಅಭ್ಯಾಸ ಆಗಿದೆ, ಅದಕ್ಕೆ ಈ ರೀತಿ ಹೇಳ್ತಿದ್ದೀರಾ ಅಷ್ಟೇ ಎಂದು ಆಕೆ ಮುಂದೇನೋ ಹೇಳೋ ಮುಂಚೆಯೇ ಅವಳ ನಡು ಬಳಸಿ, ಲೇ ಓಲ್ಡ್ ಮಾಡೆಲ್, ಯಾಕೆ ಬಯಾಲಜಿ ಕೆಮಿಸ್ಟ್ರಿ ಮೇಲೆ ಕೋಪ ಬರೋ ಮಾತಾಡ್ತಿದ್ಯಾ? ಸರಿ, ನೇರವಾಗಿ ಕೇಳ್ತಾ ಇದ್ದೀನಿ, ಶಾಲ್ ವಿ ಡೇಟ್? ನೇರವಾಗಿ ಕೇಳಿದ್ದ ಲಂಕಾಧಿಪತಿ. ನಿನ್ನೆ ರಾತ್ರಿ ಅಜ್ಜಿ ಮದುವೆ ಬಗ್ಗೆ ಹೇಳಿದ್ದು ಕೇಳಿದ್ದವನಿಗೆ ಸಿರಿನ ಇನ್ನಷ್ಟು ಅರ್ಥ ಮಾಡಿಕೊಳ್ಳುವ ಬಯಕೆಯಾಗಿತ್ತು. ಅದಕ್ಕೆ ಮುಚ್ಚುಮರೆ ಇಲ್ಲದೆ ಡೇಟಿಂಗ್ ಮಾಡೋಣ ಎಂದ್ಬಿಟ್ಟಿದ್ದ. ಆದರೆ ಅದಕ್ಕೆಲ್ಲ ಒಪ್ಪುವ ಹುಡುಗಿ ಅವಳಲ್ಲ. ಅವನ ಈ ಅಚ್ಚರಿಯ ಪ್ರಶ್ನೆಗೆ ಬಿಟ್ಟುಕೊಡದ ಹಾಗೆ ಆಲೋಚನೆಗೀಡಾದಂತೆ ನಿಂತು ಮುಂದೇನೋ ಹೇಳೋ ಮುಂಚೆಯೇ ಬಾಗಿಲ ಬಳಿ ನಿಂತಿದ್ದ ಗಿರಿಜಾರವರ ಕಣ್ಣಿಗೆ ಬಿದ್ಬಿಟ್ಟಿದ್ರು ಜೋಡಿ. ವಿರಾಟ್ ಸಿರಿನ ಬೆನ್ನಿಗಪ್ಪಿ ರೊಮ್ಯಾಂಟಿಕ್ ಆಗಿ ಮಾತಾಡ್ತಿದ್ದ ದೃಶ್ಯಕ್ಕೆ ಮುಖ ಬಿಗಿ ಮಾಡಿಕೊಂಡವರು, ಬರು ಕ್ಯೂಟಿ ಮಲಗಿದ್ದಾಳಾ ಎಂದು ಬೇಕೆಂದೇ ಜೋರ್ ಜೋರಾಗಿ ಕೂಗುತ್ತಾ ರೂಮ್ ಒಳಗೆ ಹೆಜ್ಜೆ ಹಾಕ್ತಾರೆ. ತಕ್ಷಣ ಹೆದರಿದ ಸಿರಿ ಅವನಿಂದ ಕೊಂಚ ದೂರ ನಿಂತು ಗಾಬರಿ ಆಗ್ತಾಳೆ. ಗಿರಿಜಾ ಒಳಗಡೆ ಬಂದ ಕೂಡಲೇ ಅವರನ್ನ ಹಿಂಬಾಲಿಸಿ ವರ್ಷ ಕೂಡ ಬಂದಿದ್ಲು. ಅವರಿಬ್ಬರ ಕಡೆ ನೋಡಿ, ರಾಂಗ್ ಟೈಮಲ್ಲಿ ಎಂಟ್ರಿ ಕೊಡೋದೇ ಆಯಿತು ಇವರ ಟೈಮಿಂಗ್ ಎಂದ್ಕೊಂಡವನು ಸಿರಿ ಬಳಿ ಹೋಗಿ, ರೆಡಿಯಾಗಿ ಬರ್ತೀನಿ ಮಂಡೋದರಿ, ಆಫೀಸಿಗೆ ಜೊತೆಯಲ್ಲೇ ಹೋಗೋಣ, and I need your answer on the way ಎಂದು ಕಣ್ಣು ಹೊಡೆದು ಹೋದ. ಅವಳಿಗೊಂಥರ ಹಿಡಿಸಿದ್ರೂ ಆಕಾಶಕ್ಕೆ ಏಣಿ ಹಾಕುವುದು ತಪ್ಪೆಂದು ಸುಮ್ಮನಾದ್ಲು. ಅವ್ರ ಮಧ್ಯೆ ಈ ಸಲುಗೆ ನೋಡಿ ಗಿರಿಜಾ ಮುಖ ಚಿಕ್ಕದು ಮಾಡಿಕೊಂಡು, ಕ್ಯೂಟಿ ಮಲಗಿದಾಳೆ, ಸ್ವಲ್ಪ ಹೊತ್ತು ಮಲಗಲಿ, ನಡಿ ನಾವು ಹೋಗೋಣ ವರ್ಷ ಎಂದರು. ಆಯ್ತಮ್ಮ ಎಂದು ವರ್ಷ ಹೋದಂತೆ ಅವಳನ್ನು ಹಿಂಬಾಲಿಸಿ ಸಿರಿ ಹೋಗುವಾಗ, ಸಿರಿ ಒಂದು ನಿಮಿಷ ನಿಂತ್ಕೊಳ್ಳಮ್ಮ ಎಂದು ಅವಳನ್ನು ತಡೀತಾರೆ ಗಿರಿಜಾ. ಹೇಳಿಯಮ್ಮ ಎಂದು ಸಿರಿ ನಗುಮೊಗದಲ್ಲೇ ಕೇಳ್ತಾ ನಿಂತಾಗ, ಅದೇನಂದರೆ ಮದುವೆ ಸೆಟ್ ಆದಮೇಲೆ ಹುಡುಗಿ ಮದುವೆ ಸೆಟ್ ಆಗಿರೋ ಹುಡುಗನ ಮರೆತು ಬೇರೆ ಹುಡುಗರ ಜೊತೆಗೆ ಸಲಿಗೆ ತೋರಿಸ್ಬಾರ್ದು. ಹಾಗಾದರೆ ಒಂದು ಅವಳ ಮದುವೆ ಮುರಿದು ಬೀಳುತ್ತೆ, ಇಲ್ಲ ಅವಳನ್ನೇ ನಂಬಿರೋ ಕುಟುಂಬಕ್ಕೆ ತೊಂದರೆ ಆಗತ್ತೆ. ಯಾರ ಮನಸ್ಸಿಗೂ ನೋಯಿಸದೇ ಇರಬೇಕು ಅಂದರೆ ಅವಳು ಬೇರೆ ಗಂಡಸರಿಂದ ದೂರ ಉಳಿಬೇಕು. ಅರ್ಥ ಆಯ್ತಾ, ಏನಂತೀಯ ಎಂದು ಕೇಳಿದಾಗ ಅವಳಿಗೇನೂ ಅರ್ಥವಾಗಲಿಲ್ಲ. ಆದರೆ ಎಲ್ಲೋ ತನಗೆ ಹೇಳಿದ್ದಾರೆನ್ನುವ ಹಾಗೆ ಸರಿ ಎಂದು ತಲೆ ಆಡಿಸಿದ್ಲು. ತಕ್ಷಣ ನಕ್ಕವರು, ನೀನು ಹಾಗಲ್ಲ ಅಲ್ವಾ ಮಗಳೇ, ಮದುವೆ ಹೆಣ್ಣು ಆಚೀಚೆ ಹೆಚ್ಚು ಓಡಾಡಬಾರ್ದು, ಒಳ್ಳೇದಲ್ಲ ಅಂತಾರೆ. ಅದಲ್ಲದೆ ನನ್ನ ಅಕ್ಕನ ಮಗನ ಹೆಂಡತಿಯಾಗುವ ಹುಡುಗಿ ನನ್ನ ಮನೆಯಲ್ಲಿ ಸಂಗೀತ ಹೇಳ್ಕೊಡೋ ಕೆಲಸ ಮಾಡೋಕ್ಕೆ ಬರೋದು ಎಷ್ಟು ಮಟ್ಟಕ್ಕೆ ಸರಿ ಎಂದು ಹೇಳ್ತಿದ್ದವರ ಉದ್ದೇಶ ಅವಳಿಗೆ ತಿಳಿಯದೆ ಹೋದರೂ ಈ ಮನೆಗೆ ಬರಬೇಡ ಅಂತ ಹೇಳೋ ಹಾಗಿದ್ದಾರೆನ್ನುವ ಸುಳಿವು ಸಿಕ್ಕಂತೆ ಮುಖ ಚಿಕ್ಕದು ಮಾಡಿಕೊಂಡು ನೋಡ್ತಿದ್ಲು ಸಿರಿ. ಮಗಳೇ, ನೀನು ಈ ರೀತಿ ಪ್ರತಿದಿನ ಕೆಲಸಕ್ಕಾಗಿ ನಮ್ಮ ಮನೆಗೆ ಬರೋದು ಬೇಡ, ಆಗಾಗ ಬೇಕಾದರೆ ಬಂದು ಹೋಗು. ಧನುಷ್ ಜೊತೆಗೆ ಮದುವೆ ಆದಮೇಲೆ ಅವ್ನ ಹೆಂಡತಿಯಾಗಿ ಬಂದಾಗ ಈ ಮನೆಗೆ ಕೆಲಸಕ್ಕೆ ಬಂದಿದ್ದೆ ಅನ್ನೋ ಮುಜುಗರ ನಿಂಗಿರಬಾರ್ದು ಅಲ್ವಾ? ಅದಕ್ಕೆ ನೀನು ಮದುವೆ ಮುಗಿಯೋವರೆಗೂ ಯಾರ ಮನೆಗೂ ಹೋಗಬೇಡ ಆಯಿತಾ, ಇಲ್ಗೂ ಕೂಡ ಎಂದು ನೇರವಾಗಿ ಮನೆಗೆ ಬರಬೇಡ ಎಂದ್ಬಿಟ್ಟಿದ್ರು ಗಿರಿಜಾ. ಆ ಮಾತು ಕೇಳ್ತಾ ಅವಳ ಕಣ್ತುಂಬಿ ಬಂತು. ಆಯ್ತಮ್ಮ ಎಂದು ನಕ್ಕಳು. Thanks ಮಗಳೇ, ಏನಾದರೂ ಇದ್ರೆ ಕಾಲ್ ಮಾಡು, ಬೇಕಾದ್ರೆ ಕಾರ್ ಕಳಿಸ್ತೀನಿ ಎಂದರು. ಇನ್ನೇನಿರುತ್ತಮ್ಮ, ಸಂಗೀತ ಹೇಳ್ಕೊಡೋಕಷ್ಟೇ ಬರ್ತಿದ್ದೆ, ಇನ್ನೇನು ಕೆಲಸ ಇಲ್ಲ, ಇದು ಧನುಷ್ ಅವ್ರ ಮನೆಯಲ್ಲಿರುತ್ತೆ, ನಾನು ನಾಳೆಯಿಂದ ಬರಲ್ಲ ಎಂದವಳು ಒಂದು ಕ್ಷಣನೂ ಅಲ್ಲಿರದೆ ಮನೆ ಹೊರಗೆ ಹೋದ್ಲು. ಅವಳು ಹೋಗೋದು ನೋಡಿ ತನ್ನ ಪಾಡಿಗೆ ತನ್ನ ಕೆಲಸದ ಕಡೆ ಗಮನ ಹರಿಸಿದ್ರು ಗಿರಿಜಾ. ಅವಳು ಅಳುತ್ತಾ ಹೋಗೋದು ನೋಡುವ ವರ್ಷ ತನ್ನ ಅತ್ತೆ ಮೇಲೆ ಅಸಹ್ಯ ಪಟ್ಕೊಂಡಳು. ಹಾಗೆ ವಿಚಾರ ಅಜ್ಜಿಗೆ ಹೇಳಬೇಕು ಅನ್ಕೊಂಡ್ಳು. ಸಿಂಹಾದ್ರಿ ಆಫೀಸಿನಲ್ಲಿ, ವಾಟ್, ಈ ಸೀರೆ ಲೆಹೆಂಗಾ ಸಿರಿ ಅಷ್ಟೇ ಹಾಕ್ಬೇಕಂತ ಕೇಳ್ತಾ ಕೆಂಪು ಬಣ್ಣದ ಸೀರೆ ಹಾಗೂ ನೇರಳೆ ಬಣ್ಣದ ಲೆಹೆಂಗಾ ಕೈಗೆತ್ತಿಕೊಂಡಳು ಸನಾ. ಮೊದಲೇ ತನ್ನ ಧನುಷ್ನ ಮದುವೆ ಆಗೋ ಹುಡುಗಿ ಅನ್ನೋ ಸಿಟ್ಟಿತ್ತಲ್ವಾ, ಅದಕ್ಕೆ ಆ ಸೀರೆ ಹಾಗೂ ಲೆಹೆಂಗಾ ಎರಡನ್ನು ದುರ್ಗುಟ್ಟಿ ನೋಡ್ತಾ, ಈಗ ಇದನ್ನು ಅವಳು ಹಾಕೋಕೆ ಆಫೀಸಿಗೆ ಬರ್ತಿದ್ದಾಳಾ ಎಂದು ಕೇಳಿದ್ಲು. ಎಸ್, ವಿರಾಜ್ ಕಾಲ್ ಮಾಡಿ ಅವಳು ಇವತ್ತು ಬರ್ತಿದ್ದಾಳೆ ಅಂದ ಎಂದಳು ಮಧು. ಯಾರಿಗೂ ಹಾಕ್ಸದೆ ಬಟ್ಟೆ ಅವಳು ಹಾಕೋದು ನನಗಿಷ್ಟ ಇಲ್ಲ ಎಂದು ನಿರ್ಧರಿಸಿದ ಸನಾ ಆ ಸೀರೆನ ಕೈಗೆತ್ಕೊಂಡು ನೋಡಿದ್ಲು. ನಿಜಕ್ಕೂ ಅವಳು ಗಿಡಿಸಿತು. ಹಾಗೆ ಬ್ಲೌಸ್ ಕೈಗೆತ್ಕೊಂಡ್ಲು. ಬೆನ್ನು ಪೂರ್ತಿಯಾಗಿ ಮುಚ್ಚುವ ಹಾಗೆ ನೆಟ್ಟೆಡ್ ಬಟ್ಟೆ ಕೊಟ್ಟು ಹಿಂದೆ ಬಟನ್ ಹಾಕುವ ಹಾಗೆ ಹೊಲ್ದಿದ್ರು. ಹಾಗೆ ದುರ್ಗುಟ್ಟಿದವಳು ವಿರಾಜ್ ಸಿರಿ ಪರ ಮಾತಾಡಿ ಎಚ್ಚರಿಸಿದ್ದು ನೆನೆದ್ಲು.
ಸಿರಿಗಿರೋ ಬ್ಯೂಟಿ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ ಎನ್ನುವ ಹಾಗೆ ಹೇಳ್ತಾನೆ ವಿರಾಜ್. ಅದೇನು ಮೋಡಿ ಮಾಡಿದಾಳೋ ಏನೋ. ನಿನ್ನೆ ಮಾತಾಡುವಾಗ ಮಾಡೆಲ್ ಇಂಡಸ್ಟ್ರೀಸ್ ಬ್ಯೂಟಿ ಕ್ವೀನ್ ಸನಾ ಹಾಕ್ಲಿ ಬಿಡು ಈ ಸೀರೆ ಅಂದೆ ಅಷ್ಟೆ. ಅದಕ್ಕೆ ಈ ಬಟ್ಟೆ ಹಾಕಿದ್ರೆ ಮಂಡೋರಿ ಹಾಕ್ಲಿ, ಇಲ್ಲ ಈ ಬಟ್ಟೆ ಹೀಗೆ ಬಿದ್ದಿರಲಿ ಅಂದ್ಬಿಟ್ಟ. I mean ನಿಂಗೂ ಈ ಸೀರೆ ಚೆನ್ನಾಗಿರಲ್ಲ ಅಂತ. ಸೊ ಸ್ಯಾಡ್ ಎಂದು ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ಲು ಮಧು. ಸನಾ ಕೋಪ ನೆತ್ತಿಗೇರ್ತು. ತಕ್ಷಣ ಬ್ಲೌಸ್ ಬೆನ್ನಿಗೆ ಹಾಕಿದ್ದ ನೆಟ್ಟೆಡ್ ಕಿತ್ ಬಿಸಾಕಿದ್ಲು. ಅದನ್ನು ಕಂಡು ಮಧು ಅಚ್ಚರಿಯಾದರೆ ಸನಾ ಮುಖದಲ್ಲಿ ಗೆದ್ದ ನಗು. ಹಾಗೆ ಯಾವುದೋ ಎರಡು ಲೇಸ್ ಹಿಡಿದು ಹುಕ್ಸ್ ಬದಲು ಲೇಸ್ ಕಟ್ಟುವ ಹಾಗೆ ಪೇಸ್ ಮಾಡಿದ್ಲು. ಈಗ ಆ ಬ್ಲೌಸ್ ಒಂದು ವೇಳೆ ಸಿರಿ ಧರಿಸಿದ್ರೆ ಪೂರಾ ಬೆನ್ನು ತೋರುವಂತಿತ್ತು. ಕೇವಲ ಒಂದು ದಾರ ಕಟ್ಟುವ ಸೌಲಭ್ಯವಷ್ಟೇ ಇತ್ತ ಆ ಬ್ಲೌಸ್ಗೆ. Hey Sana, what you doing, ಏನು ಮಾಡ್ತಿದ್ಯಾ ಎಂದು ಅಚ್ಚರಿಯಿಂದ ಕೇಳಿದ್ಲು ಮಧು. ಈ ರೀತಿ ಬ್ಯಾಕ್ಲೆಸ್ ಬ್ಲೌಸ್ ಹಾಕ್ತಾಳಾ ಮಂಡೋದರಿ ಎಂದು ಕೇಳಿದ್ಲು ಬ್ಲೌಸ್ ನೋಡ್ತಾ. ಖಂಡಿತ ಇಲ್ಲ, ಬಟ್ಟೆ ವಿಚಾರ ಮಾನದ ವಿಚಾರ ಬಂದಾಗ ವಿರಾಜ್ ಕೆನ್ನೆಗೆ ಬಾರಿಸಿದ್ಲು ಮಂಡೋದರಿ. ಇನ್ನು ಈ ರೀತಿ ಬ್ಯಾಕ್ಲೆಸ್ ಬ್ಲೌಸ್ ಅಂದರೆ ಮತ್ತೆ ವಿರಾಜ್ಗೆ ಅವಳಿಂದ ಮರ್ಯಾದೆ ಹೋದಂಗೆ ಲೆಕ್ಕ. ನಾನು ಸ್ಟಿಚ್ ಮಾಡಿಸ್ತೀನಿ ಎಂದು ಮಧು ಹೋಗುವಾಗ, ನಿಂತ್ಕೋ, ಅದೇ ಹಾಕಲಿ ಅವಳು, ಅದೇ ವಿರಾಜ್ ಸೆಲೆಕ್ಟ್ ಮಾಡಿರೋದು, ಮತ್ತೆ ಅವಳು ಅದೇ ಹಾಕಬೇಕು ಅಂತ ಹೇಳು. ವಿರಾಜ್ ಹೊರಗಡೆ ಗ್ರ್ಯಾಬ್ your look director ಜೊತೆಗೆ ವೆಯ್ಟ್ ಮಾಡಿ ಮಾಡಿ ಸುಸ್ತಾಗಿ ಯಾಕೆ ಹಾಕಿಲ್ಲ ಅಂತ ಬಂದು ಕೇಳಿದಾಗ ಅವಳು ನೀನು ಕೊಟ್ಟಿರೋ ಸೀರೆ ಹಾಕಲ್ಲ ಅಂತಾಳೆ. ಆಗ ವಿರಾಜ್ಗೆ ಕೋಪ ಹೆಚ್ಚಾಗತ್ತೆ, ಮತ್ತು ಮಾನದ ವಿಚಾರದಲ್ಲಿ ಅವಳಿಗೂ ಕೋಪ ಹೆಚ್ಚಾಗತ್ತೆ. ಸೊ ಅಲ್ಲಿಗೆ ಎಂದು ಮಧು ಬಳಿ ಕೇಳಿದಾಗ ಮೊದಲೇ ಡೈರೆಕ್ಟರ್ ಮುಂದೆ ಮರ್ಯಾದೆ ಹೋಗಿರೋ ಕಾರಣ ವಿರಾಜ್ ಏನಾಯಿತು ಯಾಕಾಯಿತು ಅಂತ ಕೇಳೋ ತಾಳ್ಮೆಯಲ್ಲಿರಲ್ಲ. ಸೊ ಅವಳು ಎಕ್ಸ್ಪ್ಲೇನ್ ಮಾಡಲ್ಲ. The game over right ಎಂದು ಜೋರಾಗಿ ನಕ್ಕಳು ಮಧು. ಶತ್ರುಗಳ ಶತ್ರು ಮಿತ್ರ ಎನ್ನುವ ಹಾಗೆ ಇಲ್ಲಿ ಸನಾ ಹಾಗೂ ಮಧು ಒಂದಾಗಿದ್ದಾರೆ. ಆದರೆ ಮಧು ಹಿಂದೆಯಿಂದ ಚೂರಿ ಆಗ್ತಿರೋದು ಸನಾಗೆ ಗೊತ್ತಿಲ್ಲ. ತಕ್ಷಣಕ್ಕೆ ಸಿರಿ ಕಂಡ್ರೆ ಅವಳಿಗೂ ಆಗಲ್ಲ ಎಂದಷ್ಟೇ ತಿಳಿಸ್ತಾಳೆ. ಮುಂದೆ ಈಗ ಇವರ ಪ್ಲಾನ್ ವರ್ಕ್ ಆಗುತ್ತಾ? ಮುಂದಿನ ಸಂಚಿಕೆಯಲ್ಲಿ. ವಿರಾಜ್ ಸರ್, ಲೈಟ್ಸ್ ಯಾಕೆ ಆಫ್ ಆಯಿತು ಎಂದು ಹೆದರಿದವಳು ತಕ್ಷಣ ಅವನ ಎದೆಗೂಡಿಗೆ ಸೇರಿದ್ಲು. ಲಂಕಾಧಿಪತಿ ಇರುವಾಗ ಯಾಕೆ ಭಯ ನಿಂಗೆ ಎಂದವನ ಕಡೆ ನೋಡ್ತಾ, ಸಾರಿ ವಿರಾಜ್ ಸರ್ ಎಂದು ಅವನ ಮೊಗದಲ್ಲಿ ನಗು ತರಿಸಿದ್ಲು. ಈ ರೀತಿ ಸಾರಿ ಕೇಳಿದ್ರೆ ಆಗೋದಿಲ್ಲ, ಲಕ್ಷುರಿ ಲಂಕಾಧಿಪತಿ ನಾನು, ಸಾರಿ ಕೂಡ ಕಾಸ್ಟ್ಲಿ ಇರಬೇಕು ಎಂದು ಹುಬ್ಬು ಹಾರಿಸಿ ಕೇಳಿದ. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.